ಸೊ ಆ ಒಂದು ಅದರಲ್ಲಿ ಒಂದು ಶೇಡಲ್ಲಿ she is very much, ಅಂದರೆ ಒಂದು ಗಂಡ ಹೆಂಡತಿ ಹೇಗಿರ್ತಾರೆ, ಕ್ವೈಟ್ ರೊಮ್ಯಾಂಟಿಕ್. ಸೊ ಈ ಥರ ಒಂದು ಕೆಲವೊಂದು ಸೀನ್ಸ್ ಇದೆ. ಆವಾಗ he made me very much comfortable, because ಯಾವುದೇ ಒಂದು ಹುಡುಗಿಗೆ ಫಸ್ಟ್ ಟೈಮ್ ಪರ್ಫಾರ್ಮೆನ್ಸ್ ಮಾಡಬೇಕಂದ್ರೆ ಅದೊಂದು ಭಯ ಇದ್ದೇ ಇರುತ್ತೆ. So thank you so much ಧರ್ಮ ಅವರೇ, because he made me really comfortable ಆ ಕೆಲವೊಂದು ಸೀನ್ಸಲ್ಲೆಲ್ಲನೂ. ಆ್ಯಂಡ್ ನಮ್ಮ ಡೈರೆಕ್ಟರ್ ಪ್ರವೀಣ್ ನಾಯಕ್ ಸರ್ ಎಲ್ಲ ಒಂದು ಸೀನ್ನು ನನಗೂ ಹಾಗೂ ಧರ್ಮ ಅವ್ರಿಗೆ ಲೈಕ್ ಸ್ಟಾರ್ಟಿಂಗಿಂದ ಹೇಳ್ಕೊಂಡು ಬಂದಿದ್ರು, ಈ ಸೀನ್ ಈ ಥರ ಬರುತ್ತೆ, ಇದು ಹಿಂದೆ ಹಿಂಗಿದೆ, ಮುಂದೆ ಈ ಥರ ಆಗುತ್ತೆ ಅಂತ. And to be very frank, ಬೇರೆ ಡಿರೆಕ್ಟರ್ಸ್ ಜೊತೆ ನಾನು ವರ್ಕ್ ಮಾಡಿದ್ದೀನಿ, ಬಟ್ ಸರ್ ಎನ್ಯಾಕ್ಟ್ ಮಾಡಿ ತೋರಿಸ್ತಾ ಇದ್ರು ನಮ್ಮಿಬ್ರಿಗೂ. ಕೆಲವೊಂದು ಸೀನ್ಸಲ್ಲಿ ಅವರು ಧರ್ಮ ಅವರು ಆ್ಯಕ್ಟ್ ಮಾಡಿ ಎಲ್ಲ ತೋರಿಸಿದ್ದಾರೆ. ಆ ಥರ ಒಂದು
ಧರ್ಮ.
ಇಲ್ಲ, ಕೆಲವೊಂದು ರೊಮ್ಯಾಂಟಿಕ್ ಸೀನ್ಸ್ ಅವ್ರು ಮಾಡಿ ತೋರಿಸಿದ್ದಾರೆ,
ನೋ, ಇವರಿಬ್ರು ಮಾಡೋದನ್ನ ಧರ್ಮ ಹೆಂಗೆ ಮಾಡ್ತಾನೆ ನಾನು ತೋರ್ಸೋಕೆ ಹೋಗಿಲ್ಲ.
ಇವರು ಧರ್ಮ ಮಾಡಿ ತೋರಿಸಿದ್ದಾರೆ.
ಧರ್ಮ ನಾನು ಧರ್ಮ, ನೀನು ಧರ್ಮ, ಹೀರೋಯಿನ್ ಅಂತ ಯಾಕಂದ್ರೆ ನಾನು ಅಪ್ಕೊಂಡೆಲ್ಲ ತೋರಿಸ್ಬೇಕಾಗಿತ್ತು. ಸೊ ಅಲ್ಲಿ ಚೇಂಜ್, ಒಂದ್ಸಲ ನಾನು ಹೀರೋಯಿನ್ ಆಗ್ತೀನಿ, ಒಂದ್ಸಲ ಅವ್ರು ಆಗ್ತಾರೆ, ಒಂದ್ಸಲ ಆವಾಗ ಹಾಂ ನಾನು ಹಿಂಗೆ ಅಂತ ಈ ಥರ ನಡೆದಿತ್ತು.
ನಿಜವಾಗ್ಲೂ ಇದೇ ಥರ ಮಾಡಿ ತೋರಿಸಿದ್ರು ಪ್ರತಿಯೊಂದು ಸೀನಲ್ಲೂ.
ಮಾಡಿ ಡ್ಯಾನ್ಸ್ ಮಾಸ್ಟರ್ ಇಬ್ಬಿಬ್ರು ಅಸಿಸ್ಟೆಂಟ್ ಇರ್ತಾರೆ. ಸೊ ನಮ್ಮಲ್ಲಿ ನಾವು ನಾವೇ.
ಆ್ಯಂಡ್ ಆಲ್ಸೋ ಸಿನಿಮಾ ಏನು ಅವೇರ್ನೆಸ್ ಅಂತ ಹೇಳಿದೆ. ಸೊ ಅವೇರ್ನೆಸ್ ಏನಂದರೆ, ಲೈಫಲ್ಲಿ ಅಡಿಕ್ಷನ್ ಅನ್ನೋದು ಎಷ್ಟು ಮಟ್ಟಿಗೆ ಇರಬೇಕು ಅನ್ನೋದನ್ನು ತೋರಿಸಿದ್ದಾರೆ. ಲೈಫಲ್ಲಿ ಏನೇ ಅತಿ ಆದರೂ ಅದು ಲೈಕ್ ಅದ್ರ ಎಸ್ ವಿಷ ಆಗುತ್ತೆ ಅನ್ನೋ.